ದೇವಾನು ದೇವತೆಗಳನ್ನೇ ಶನಿದೇವರ ದೃಷ್ಟಿ ಬಿಟ್ಟಿಲ್ಲ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ಹೇಳೋದು.
ಯಾರನ್ನೂ ಬಿಟ್ಟವನಲ್ಲ ಅವನು. ಅವನು ಇವತ್ತು ಸ್ವಾಮಿನ ಯಾರು ಇದ್ ಮಾಡ್ತಾರೋ ಅವ್ರನ್ನ ಯಾರನ್ನೂ ಬಿಟ್ಟೋರಲ್ಲ, ದೇವಮಾನ್ಯರಿಗೂ ಬಿಟ್ಟೋರಲ್ಲ, ಅಷ್ಟದಿಗ್ಬಾಲಕರನ್ನು ಬಿಟ್ಟೋರಲ್ಲ. ಅದ್ರಲ್ಲಾಗಿ ಮಾರುತಿ ಗಣಪತಿಗೆ ಆ ಸ್ವಾಮಿ ಕಾಡಿಸಿಲ್ಲ. ಮಾರುತಿನ ಸ್ವಾಮಿ ಯಾವಾಗ ಪಂಚಮ್ ಶನಿ ಕಾಟ, ಅಷ್ಟಮ್ ಶನಿ ಕಾಟ ಯಾವುದೇ ಇದ್ರು ಮಾರುತಿ ಹತ್ರಕ್ಕೆ ಹೋಗಿ ಅವ್ರ ಕಷ್ಟ ಹೇಳ್ಕೊಂಡು ಅಲ್ಲಿ 9 ಸುತ್ತ ಪ್ರದಕ್ಷಿಣೆ ಬಂದು ಎಳಬತ್ತಿ ಹಚ್ಚಿದ್ರೆ ಆ ಸ್ವಾಮಿ ಎಷ್ಟೋ ಶಾಂತ ಆಯ್ತಾನೆ ಅಂತ ನನ್ನ ಅನಿಸಿಕೆ.
ಅದೇನೆ ಇವಾಗ ಹೇಳ್ತಾ ಬಂದ್ರಿ ನೀವು, ಆಂಜನೇಯನ ದೇವಸ್ಥಾನಕ್ಕೆ ಹೋದ್ರೆ ಶನಿ ಕಾಟ ಇರಲ್ಲ ಅಂತ ಹೇಳ್ತಾರೆ, ಇದ್ರ ಬಗ್ಗೆ.
ಅದು ಸತ್ಯ ಅಮ್ಮ. ಆಂಜನೇಯನ ಸ್ವಾಮಿ ಯಾವಾಗ ಪಂಚಮ್ ಶನಿ ಕಾಟಕ್ಕೆ ಬಂದಂತ ಕಾಲದಲ್ಲಿ ಆಂಜನೇಯಂಗೆ ಹೋಗಿ ಮೊರೆ ಬಿದ್ರೆ ಸ್ವಾಮಿ ಒಂದ್ ಸ್ವಲ್ಪ ಶಾಂತಿ ಆಯ್ತಾನೆ. ಆದ್ರೆ ಸ್ವಾಮಿ ಆಂಜನೇಯಂಗೆ ಎಷ್ಟು ಹೋಗ್ತಾರೋ ಅಷ್ಟು ಸ್ವಾಮಿ ಹತ್ರಕ್ಕೆ ಬಂದು ಒಂದು ಎಳಬತ್ತಿನೋ ಒಂದು ತುಳಸಿ ಹಾರನೋ ಅವನಿಗೂ ಕೂಡ ಕೊಡಬೇಕು. ಆವಾಗ ಪೂರ್ತಿ ಕೂಡ ಶಾಂತವಾಗ್ತಾರೆ.
ಗುರುಗಳೇ, ಸಾಡೆ ಸಾತಿ ಅಂದ್ರೆ ಏನು? ಸಾಡೆ ಸಾತಿ ಬಂದಂತ ಮನುಷ್ಯ ಹೇಗಿರ್ತಾನೆ ಅಂತ?
ಸಾಡೆ ಸಾತಿ ಅಂತ ಬಂದಾಗ ಸ್ವಾಮಿ ವಿಕಾರವಾದ ರೂಪ ತಾಳ್ತಾರೆ. ಅವರ ರಾಶಿನಲ್ಲಿ ಕನ್ಯಾ ರಾಶಿನಲ್ಲಿ ಇರ್ತಾರೆ. ಅವರು 7ನೇ ಮನೆ 8ನೇ ಮನೆ ಅಂತ ಮನೆಗಳಲ್ಲಿ ಕೂತಾಗ ಕೊಡಬಾರ್ದಂತ ಕಷ್ಟಗಳನ್ನ ಕೊಡ್ತಾರೆ. ಅವ್ರನ್ನ ಸೂಲಕ್ಕೆ ಹಾಕ್ಸ್ತಾರೆ, ಆದ್ರೆ ಸಾಯಿಸಲ್ಲ. ಯಾವುದೇ ಕಾರಣಕ್ಕೂ ಅವ್ರಿಗೆ ಜೀವಾಪಾಯ ಮಾಡಲ್ಲ. ಸಾಯುವಂತ ಲೆವೆಲ್ಗೆ ತಗೊಂಡೋಗಿ ಕಾಪಾಡ್ತಾರೆ. ಅದನ್ನ ನಾನೇ ಅನುಭವಿಸಿರೋ ನಾನು ಇಲ್ಲಿ ಕೂತಿದ್ದೀನಿ, ಅರ್ಥಾಯ್ತಾ? ಆಮೇಲೆ ಅವ್ನಿಗೆ ಎಷ್ಟೇ ಕಷ್ಟ ಕೊಟ್ಟರುವೆ ಅದ್ ಬಿಡುಗಡೆ ಆಗುವಂತ ಕಾಲದಲ್ಲಿ ಎಲ್ಲ ಸುಖನೂ ಕೊಟ್ಬಿಟ್ಟು ಹೋಯ್ತಾನೆ ಅವನು.
ಸಾಡೆ ಸಾತಿ ಮುಗಿದ ಮೇಲೆ ಅವ್ರ ಜೀವನ ಹೇಗಿರುತ್ತೆ?
ಸಾಡೆ ಸಾತಿ ಮುಗಿದ್ಮೇಲೆ ಒಂದು ತಾಯಿ ಗರ್ಭದಿಂದ ನಾವು ಆಚೆಡೆ ಬಂದಂತೆ ನಮ್ಗೆ ಎಷ್ಟೋ ನೆಮ್ಮದಿ ಕೊಡ್ತಾನೆ, ಸುಖ ಕೊಡ್ತಾನೆ, ಎಷ್ಟೋ ತಾಳ್ಮೆ ಕೊಡ್ತಾನೆ. ನಾವು ಆ ಸ್ವಾಮಿ ಸಾಡೆ ಸಾತಿಲಿ ಅವರೇ ಅಂದಾಗ ನಾವೇನ್ ಮಾಡ್ಬೇಕು ಅಂದ್ರೆ, ಯಾರೇನೇ ಅಂದಿ ನಮ್ಮ ತಾಳ್ಮೆನೇ ಅವ್ರಿಗೆ ಉತ್ತರ ಆಗಿರ್ಬೇಕು. ಎಷ್ಟು ತಾಳ್ಮೆ ಆಗಿರ್ತೀವೋ ಅಷ್ಟು ಆ ಸ್ವಾಮಿ ಕಾಪಾಡ್ಕೊಂಬರ್ತಾನೆ. ಪರಿಹಾರ ನೋಡಿ ಮಾ, ಆ ಸ್ವಾಮಿಗೆ ಎಷ್ಟು ನಾವು ಮೊರೆ ಹೋಗ್ತೀವೋ, ಆ ಸ್ವಾಮಿನ ಎಷ್ಟು ಬೇಡ್ತೀವೋ ಅದೇ ಪರಿಹಾರ. ಇದು ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಈ ಕ್ಷೇತ್ರದಲ್ಲಿ ನೋಡಿ ಅಮ್ಮ, ಶನಿವಾರ ಹೊತ್ತು ಸ್ವಾಮಿ ಆವೇಶ ಆಗ್ತಾರೆ, ಕವಡೆ ಶಾಸ್ತ್ರ ಇರ್ತದೆ. ಎಲ್ಲ ಕೂಡ ಏನ್ ಪರಿಹಾರ ಬೇಕೋ ಅದಕ್ಕೆ ನಾವು ಮಾಡ್ಕೊಡ್ತೀವಿ. ಆ ಸ್ವಾಮಿ ಕಡೆಯಿಂದ ನಾವು ಹೇಳ್ತೀವಿ, ಅಂಥದ್ದು ಮಾಡ್ಕೋಬೇಕು ಅವರು. ಸೋಮವಾರನೂ ಇರ್ತದೆ, ಸೋಮವಾರ ಶನಿವಾರ ಸ್ವಾಮಿ ಆವೇಶ ಇರ್ತದೆ.